bu <laughs> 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 Amoroso! அக்கா யாக்க முன்னயர்தான் நீ தळக்குன நான் வேணும் तक வேண்டே இழுதுறேன் நீ மௌற நிக்குத மாட்டேங்க ஆங்கில வசன் அது பட்டைய நலகாட்டது நாரை வா இல்ல நீ அதுக்கு ಅದಕ್ಕೆಲ್ಲ ದೈವಕ್ಕ ಕೈ ಮುಗಿದ ಮಾತು ಕೇಳ್ದದ ದಯವಿಟ್ಟು ಇವತ್ತು ಅವರು ಕೂಡ ಗ್ರಾಮ ಬೇರೆಲ್ಲ ಸ್ವತಃ ನನ್ನ ಮುತ್ತೂರ್ಗೆ ಗ್ರಾಮ ಬೇರೆ ಅಲ್ಲ ನಾವು ಈ ಬಂದು ಕೂಡಲಿ ಅದನ್ನ ಕಮಿಟಿ ಅವ್ರು ಹೇಳಿದ್ರು ಈ ಇಟ್ಟು ಜನ ಯಾವ ವರ್ಷನು ಕೂಡಿಲ್ಲ ಅಂತ ಹೇಳ್ಯಾರ ಜನ ಎತ್ತು ಹೋಗಲ್ದಂಗ ಜನರಿಗೆ ನಿದ್ಯ ಬರಲ್ದಂಗೆ ಕಾರ್ಯಕ್ರಮ ಕೊಡು ಅಂದಾರ ಅದಕ್ಕೆ ನಡವರ್ಕ ಟೈಮ್ ಅಷ್ಟು ಆಯ್ತು ಹಾಡಾಗಲಿಲ್ಲ ಪಾಡಾಗಲಿಲ್ಲ ಅನ್ನಕ್ಕೆ ಹೋಗ್ಯಾರ ಯಾಕಕ ಹಾಡೊಂಡ್ರೆ ಅಂತ ಕೇಳಿದ್ರಾ ಆ ಯೂಟ್ಯೂಬ್ ಒಳಗ ಹಾಡಿ ಕೇಳಬಹುದು ಮೊಬೈಲ್ ಒಳಗ ಹಾಡಿ ಕೇಳಬಹುದು ಆದ್ರೆ ಈ ಒಂದು ಬೇಡ ಎರಡು ಹಾಡಾ ಕೇಳಿ ನಿಮಿಗೆ ಮನಿಗೆ ಹೊತ್ತಿರೇ ಹೌದಾ ಸುಮ್ ಮನರಂಜನೆ ರೂಪವಾಗಿ ನೀವು ನಕ್ಕೋತೆ ಇದ್ದರೆ ಅಂದ್ರೆ ಹೊತ್ತಿರದು ನಿಮಗೆ ಗೊತ್ತಾಗಂಗಿಲ್ಲ ನಮಗೂ ಗೊತ್ತಾಗಂಗಿಲ್ಲ ನಿಮಗೂ ನಿತ್ತು ಬರಂಗಿಲ್ಲ ನಿಮಗೆ ವ್ಯಾಸ ಆಗಬಹುದು ಮಾತಾಡ್ತೀವಿ ನೀವು ಹೇಳಿದಂಗೆ ಕಾರ್ಯಕ್ರಮ ನಾವು ಕೊಟ್ಟೆವು ಅಂದ್ರೆ ಯಾರು ಜನ ಇನ್ನ ಒಬ್ರು ನಿದ್ರಾಂಗಳ್ರಿ ಆ 5 ಗಂಟೆ ಆಗಲಿ ನಾಲ್ಕು ಗಂಟೆ ಆಗಲಿ ಎಲ್ಲರೂ ನಿದ್ದೆ ಬರನ್ನ ಹೆದೋಕರಾ ಹೌದಪ್ಪ ಇನ್ನು ನಮ್ಮ ಕೈಯಾಗ ಎಲ್ಲಾ ದೈವವನ್ನ ಗುದ್ದುಗಿ ಕೊಟ್ಟು ಬಿಡ್ರಿ ನೀವು ಯಾರಿಗೂ ನಿದ್ದೆ ಬರಲ್ಲಾಂಗ ಬ್ಯಸ್ತರ ಆಗಲ್ಲಾಂಗ ಕಾರ್ಯಕ್ರಮ ಕೊಡ್ತೀವಿ ದಯವಿಟ್ಟು ನಮ್ಮ ಮನಸ್ಸಿಗೂ ನೋವು ಮಾಡಬೇಂದ್ರೆ ನಿಮ್ಮ ಮನಸ್ಸಿಗೂ ನೋ ಆಗಲ್ದಂಗ ಕಾರ್ಯಕ್ರಮ ಕೊಡ್ತೀವಿ ಇದೊಂದು ಮಾತು ನಿಮ್ಮ ಕೈ ಮುಗಿದು ಕೇಳೋದದ ಅದಕ್ಕೆ ಇನ್ನೊಂದು ಮಾತು ಹೊಸಲ್ಲ ಏನ್ರೀಪ್ಪ ಅದು ನಮ್ಮ ಕಾತರ

i like you.

ஜனரிகு சந்தேசா கோங்கு வந்து மாத்தி கேட்டேர் பால் மாத்தாலங்கில்லா வந்தே வந்து மாத்தி கோகுதா அதக்கு வந்து மாத்தி கேட்டேர் பிகாக்கதல் தந்தே சத்தரே சிரவு ஹோதந்தே தாய் சத்தரே கரொளு கித்து பந்தந்தே தந்தே சத்தரே சிரவு ஹோதந்தே தாய் சத்தரே கரொளு கித்து நாமு பந்தந்தே தந்தே சத்தரே ಹೋದಂತೆ ತಾಯಿ ಸತ್ತರೆ ಕರಡು ಬಂದಂತೆ ಅಣ್ಣ ಸತ್ತರೆ ಸತ್ತರೆ ಎಡಭುಜ ಹೋದಂತೆ ಗಂಡನ ಆತ್ಮೀಯ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನೆಯೊಳಗಿರುವಂತ ನಡುಗಂಬ ಅಕಸ್ಮಾತ್ ಆಗಿ ಗಂಡನ ಆತ್ಮೀಯನ್ನ ಮೀರಿ ನಡೆಯುವಂತ ಸತ್ತರೆ ಹೆಂಡಿಸುತ್ತಾರೆಡಗಾಲಿನ ಚಪ್ಪಲಿ ನಾಯಿ ಇದೇ ಮಾತಾಡುವ ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ ಭಕ್ತ ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೆ

ಆ ಕಿಮ್ಮತ್ ಸಿಗಬೇಕಾದ್ರೆ ಎಷ್ಟು ದಿನ ಇರಬೇಕಾಗ್ತದಪ್ಪ ಎಷ್ಟು ದಿನ ಇರ್ಬೇಕಾಗ್ತದ ಒಂದು ದಿನ ಹೋಗುದದ ಒಂದು ದಿನ ಇರುದ ಮೂರನೇ ದಿನಕ್ಕೂ ಹಳಮಡಿ ಬರುದ ಹೌದ ಮೂರು ದಿನ ಇತ್ತು ಅಂದ್ರೆ ತವರ ಮನಿ

கேரள்க நகு பரபர்த் அனுபவசதீவன அதுப்பா அதுக்கா அந்த மக்கள் தவிர மனைகப்பா அந்த ಬಂದ ಕೂಡಲೆ ಒಂದು ಚೆರಿಗೆ ನೀರು ಕೊಡಂಥವ್ರು ಇರಬೇಕು ಇರಬೇಕು ನನ್ನ ಮಗಳು ಯಾವಾಗ ಬರ್ತಾಳೆ ಅಂತ ಹೇಳಿ ದಾರಿ ಕಾಯ್ತಿರ್ಬೇಕು ನಮಗೆ ಅಲುತನು ಕೇಳ್ತಿರ್ಬೇಕು ಮೆತ್ತಿಗೆ ಎಣ್ಣೆ ಹೆಚ್ಚಿ ಎರಿತಿರ್ಬೇಕು ಅಲ್ಲಿತನ ತವರು ಮನೆಗೆ ನಾವು ಹೋಗ್ತಿರ್ಬೇಕು ಯಾವಾಗ ಇದೆಲ್ಲ ಸಾಧ್ಯ ಅದಪ್ಪಾ ಅಂತ ಕೇಳಿದ್ರೆ ತವರು ಮನಿ ಒಳಗೆ ನಮ್ಮ ತಾಯಿ ತಂದೆ ಎಲ್ಲಿತನ ಬದುಕಿರ್ತಾರೆ ನೋಡಿ ಅಲ್ಲಿತನ ಮಾತ್ರ ತವರು ಮನೆ ಹೆಣ್ಮಕ್ಳಿಗೆ ಚಂದ ಅದ ಯಾವಾಗ ನೆರಳಿಲ್ಲದ ಮರ ಇದ್ದಂಗ ತಾಯಿಲ್ಲದ ತವರ ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ ಆ ತಾಯಿ ತೀರದ ಮ್ಯಾಗ ಮಕ್ಕಳಿಗೆ ತವರ ಮನೆಯಾಗ ಏನಿಲ್ಲೋ ಅಧಿಕಾರ ಏನಿಲ್ಲ ಅಧಿಕಾರ ಈ ಎಲ್ಲಾ ಅರ್ಥ ಹೆಣ್ಣು ಯಾ ಅರ್ಥ ಆಗ್ಲಿಲ್ಲಗಳು ಚೆನ್ನಾಗಿರ್ತದೆ ತಾಯಿ ತಂದಿನ ಕಳ್ಕೊಂಡು ಪರದೇಶಿಯಾಗಿ ಬೆಳದು ಬೆಳೆದು ಮುಂದೆ ದೊಡ್ಡ ಗಂಡನ ಮನೆಗೆ ಹೋದ ಕಾಲಕ ಗಂಡನ ಪ್ರೀತಿ ಕಾಣಲಾರದೆ ಅತ್ತಿ ಮವರ ಆಸರು ತಾಳಲಾರದೆ ಗಂಡನ ಮನೆಯನ್ನ ಕಷ್ಟ ತಾಳಲಾರದೆ ಪರದೇಶಿ ಹೆಣ್ಣು ಮಗಳು ಗಂಡನ ಮನೆಯ ಸಂಸ್ಕಾರ ಮಾಡ್ತಾಳೆ ಇವತ್ತು ನಾನು ತವ್ರ ಮನೆಯಾಗ ನನ್ನ ತಾಯಿ ಸತ್ರ ಏನ್ ಅಗ್ಯದ ನಮ್ಮ ಅಣ್ಣ ಏನು ತನ್ನ ಸಂಸಾರ ಜಂಜಾಟದೊಳಗ ನನ್ನ ಮರ್ತಿರ್ಬೋದು ಕರೆ ನಮ್ಮ ಅಣ್ಣ ಮರ್ತಾನತ್ ಇವತ್ತು ನಾ ಮರಿದ ಬ್ಯಾಡ ನನ್ನ ತವ್ರ ಮನೆಯಾಗ ನನ್ನ ತಾಯಿ ಸತ್ರ ಏನಾಗ್ಯದ ನಮ್ಮ ಅಣ್ಣ ಇರ್ತಾನ ನಮ್ಮ ಅಣ್ಣನ ಏನ್ ನಮ್ಮ ಅಣ್ಣನ ಮಕ್ಳು ಇರ್ತಾವ ಕಡಿಕ ನಮ್ಮ ಅಣ್ಣನ ಮಕ್ಳು ಮಾರಿ ನೋಡಿ ಬರೋಣ ತಿಳ್ಕೊಂಡು ಎಚ್ಚರಿಗೆ ನೀರು ಕೊಡೋದಿಲ್ಲ ಬಾ ತಂಗಿ ಒಳಗತ್ತು ಒಂದು ಅನುತ್ತನ ಮಾತು ಹೌದು ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಯಾರ ತವ್ರ ಮನಿ ಒಳಗ ಅಣ್ಣನ ಹೆಂಡ್ರ ಕಲಿ ತಮ್ಮನ ಹೆಂಡ್ರ ಕಲೆ ಮನಸ್ಸಿಗೆ ಆಗಂಗ ಮಾತಾಡ್ಕೊಂಡು ಹೊಲ ಮಾಡಿ ಆ ತವ್ರ ಮನಿ ಅಂಗಳದಾಗ ನಿಂತು ಬಂದಿರಲ್ಲ ಅವ್ರಿಗೆ ತಾಯಿರ್ಲಿಕ್ಕೆ ಪರದೇಶ ತನ ಏನನ್ನೋದ ಅರ್ಥ ಆಗ್ತದ ಪರದೇಶಿ ತನ್ನ ಏನು ಅದಾಕ್ತಕ ಅವಾಗ ಹೆಣ್ಣ ಮಗಳು ಆ ಪರದೇಶಿ ಹೆಣ್ಣು ಮಗಳು ಅಣ್ಣನ ಮನಿ ಬಾಗಲ್ದಾಗ ನಿತ್ತು ನಿತ್ತು ಭಗವಂತ ಗಬೇತಾಳ ಭಗವಂತ ಅಂತ ಪಾಪನ ಏನು ಮಾಡಿನೋ ಇんな ನನಗೆ ತಿಳಾರದಂತ ವಯಸ್ಸೊಳಗ ನಮ್ಮ ತಾಯಿನ ಕಸಗೊಂಡೆ ಹೌದಪ್ಪ ಕಡಿಕಯ ತಾಯಿಲದ ಪರದೇಶಿ ಮಗಳಿಗೆ ಗಂಡನಿಂದರೆ ಸುಖ ಆದಿತ್ತು ಅಂತ ಹೇಳಿ ಮದಿವಾಗಿ ಹೋದರ ಗಂಡನ ಪ್ರೀತಿನು ನನ್ನಿಂದ ಕಸಗೊಂಡು ಭಗವಂತ ಕಡಿಕ ಅನ್ನ ಆಸ್ತ್ರ ಅಕ್ಕನ ಹೇಳಿ ಅನ್ನನ ಮನೆ ಬಾಗಲ್ನಾಗ ಬಂದ ಕಿತ್ತನೋ ಯಾರು ಕರೆದು ಒಂದು ಚೆರಾಗಿ ನೀರು ಕೊಡಕ್ಕಂಥ ಪರಿಸ್ಥಿತಿ ಇವತ್ತು ನನಗೆ ಬಂದದ ಹೌದು ಇಂಥ ಪರಿಸ್ಥಿತಿ ಇವತ್ತು ಈ ಹೆಣ್ಣಿನ ಜನ್ಮಕ್ಕೆ ಬಂದದಂದ್ರ ಈ ಜನ್ಮ ಈ ಜನ್ಮಕ್ಕೆ ಇಡುದು ಬೇಡ ನನ್ನ ನನ್ನ ತಾಯಿ ತೇಕನ ಕರಕು ಅಂತ ಹೇಳಿ ಆ ಪರದೇಶದ ಮಗ್ಳಿಗೆ ಹೇಳ್ತೀವಿ ಹೌದು ಹೆಣ್ಣಿನ ಜನ್ಮಕ್ಕೆ ರೊಕ್ಕ ರೂಪಾಯಿ ಏನಿದ್ರಕ್ಕೂ ನಡಿತೈತಿ ಆದ್ರೆ ಅತಿಯಾಗಿ ಪ್ರೀತಿಸೋ ಗಂಡ ಒಂದು ಕಡಿಕೆ ನಮಗೆ ಕಷ್ಟ ಹೇಳ್ಕೊಳಾಕ ತಾಯಿ ಮಡಿಲರ ಇರಬೇಕು ಒಂದು ಎರಡೂ ಇರ್ಲಿತ್ತಂದ್ರೆ ಆ ಹೆಣ್ಣಿನ ಜನ್ಮ ನಾಯಿ ಕಿತ್ತ ಕಡಿ ಆಗಿ ಬಿಡ್ತದ ನೋಡಿರಿ ನೀವು ತವರು ಮನಿಗೆ ಹೋಗಿರ್ತೀರಿ ಒಂದು ತಾಸು ನಿಮ್ಮ ತಾಯಿ ನಿಮಗೆ ಕಣ್ಣಿಗೆ ಕಾಣಸ್ಲಿಲ್ಲ ಅಂದ್ರೆ ನೀರಾಗಿಂದ ಮೀನಾ ತಗದು ಹೊರಗು ಬಿಟ್ಟಂಗತ್ತದ ತಾಯಿ ಇಲ್ಲದ ಪರದೇಶಗಳು ಕೂಗಿ ಕೂಗಿ ತನ್ನ ಕಷ್ಟ ಹೇಳ್ಕೊಬೇಕತ್ತಾಳ ಬರ್ಲಾರ್ದಂತ ಜಾಗಕ್ಕೆ ತಾಯಿ ಹೋಗ್ಯಾರ್ರಿ ಅಂತ ಪರದೇಶಿ ಮಗಳು ಯಾರ ಮುಂದೆ ಕೊಡ್ಬೇಕು ಸತ್ತ ತನ್ನ ತಾಯಿ ನನಗೆ ಸಿಹಳಿ